Audio Jungle. Audio Jungle.
ಶ್ರೀ ಎಂ ಬಿ ಪಾಟೀಲ್ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ಕಲಕೇರಿಯಲ್ಲಿ ಕಾನೂನು ಅರಿವು ನೆರವು ಹಾಗೂ ಕಾಲೇಜು ಸಂಸತ್ ಉದ್ಘಾಟನೆ ಸಮಾರಂಭ. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಗದಗ ಹಾಗೂ ತಾಲೂಕು ಕಾನೂನು ಸೇವೆಗಳ ಸಮಿತಿ ಮುಂಡರಗಿ ಮತ್ತು ತಾಲೂಕು ವಕೀಲರ ಸಂಘ ಮುಂಡರಗಿ ಹಾಗೂ ನಾಲ್ಕು ದಶಮಾನಗಳಿಂದ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಬೆಳಕಾಗಿರುವ ಶ್ರೀ ಎಂ ಬಿ ಪಾಟೀಲ್ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಸಂಯುಕ್ತ ಆಶ್ರಯದಲ್ಲಿ ಕಾನೂನು ಅರಿವು ನೆರವು ಹಾಗೂ ಕಾಲೇಜು ಸಂಸತ್ ಉದ್ಘಾಟನೆ ಸಮಾರಂಭ ನಡೆಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶಬ್ರ ಶ್ರೀ ಮುದುಕೇಶ್ವರ ಶಿವಾಚಾರ್ಯರು ಮಹಾಸ್ವಾಮೀಜಿಗಳು ವೀರಾಪುರ ಕಲಕೇರಿ ವಹಿಸಿಕೊಂಡಿದ್ದರು ಹಾಗೂ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿದ್ದ ಶ್ರೀಯುತ ಎಸ್ ಎಸ್ ಪಾಟೀಲ್, ಮಾಜಿ ಸಹಕಾರ ಹಾಗೂ ಅರಣ್ಯ ಸಚಿವರು, ಕರ್ನಾಟಕ ಸರ್ಕಾರ ಇವರು ಮಾತನಾಡಿದರು. ಕ್ಷೇತ್ರ ಹಾಗೂ ಕ್ಷೇತ್ರದ ಜನರ ಮೇಲಿನ ಕಾಳಜಿಯನ್ನು ತಮ್ಮ ಧ್ವನಿಯಲ್ಲಿ ಎತ್ತಿ ಹಿಡಿದರು. ನಂತರ ಕಾನೂನು ಸಾಕ್ಷರತಾ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಭರತ್ ಯೋಗೇಶ್ ಕರಗುದರಿ, ಮಾನ್ಯ ದಿವಾನಿ ಹಿರಿಯ ನ್ಯಾಯಾಧೀಶರು ಹಾಗೂ ಮೇಲ್ವಿಚಾರಣೆ ಮತ್ತು ಮೇಲುಸ್ತುವಾರಿ ಸಮಿತಿ ಮುಂಡರಗಿ ಇವರು ಮಾತನಾಡಿದರು. ಇಂದಿನ ಮಕ್ಕಳು ನಾಳೆಯ ಪ್ರಜೆಗಳು. ಹಾಗಾಗಿ ಕಾನೂನು ಪಾಲನೆಯ ಜೊತೆಗೆ ಜ್ಞಾನವನ್ನ ಎಫ್ ಡಿ ಇಡಿ ನಂತರ ಅದರಿಂದ ಬರುವ ಬಡ್ಡಿಯಿಂದಲೇ ಬದುಕು ರೂಪುಗೊಳ್ಳುತ್ತದೆ. ದುಶ್ಚಟ, ಆನ್ಲೈನ್ ಗೇಮ್ ಆಡದೆ ಓದಿನ ಕಡೆಗೆ ಗಮನ ಹರಿಸಿ ಅಂತ ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ಈ ಸಂದರ್ಭದಲ್ಲಿ ಸಂಸತ್ ಉದ್ಘಾಟಿಸಿ ಮಾತನಾಡಿದ ಜ್ಯೋತಿ ಬ ಕಾಗಿನರ್, ಮಾನ್ಯ ದಿವಾನ್ ನ್ಯಾಯಾಧೀಶರು, ಜೆಎಂಎಫ್ಸಿ ಕೋರ್ಟ್ ಮುಂಡರಗಿ ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವೆಗಳ ಸಮಿತಿ ಮುಂಡರಗಿ ಇವರು ಮಾತನಾಡಿ, ವಿದ್ಯಾರ್ಥಿಗಳು ಓದುವ ಸಮಯದಲ್ಲಿ ಮನಸ್ಸು ಮನಸ್ಥಿತಿ ನಿಯಂತ್ರಣದಲ್ಲಿರಬೇಕು. ಇಲ್ಲದೇ ಇದ್ರೆ ಭವಿಷ್ಯ ಹಾಳಾಗುತ್ತೆ. ಆದ್ದರಿಂದ ಹೆಣ್ಣು ಮಕ್ಕಳು, ಮಹಿಳೆಯರು ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇರುವ ಸಾಮಾಜಿಕ ತೊಡಕುಗಳಿಂದ ಮುಕ್ತಿಗಾಗಿ ಸಂಬಂಧಪಟ್ಟ ಇಲಾಖೆ ಸಹಾಯವಾಣಿ ಬಳಸಿ ರಕ್ಷಣೆ ಪಡೆದುಕೊಳ್ಳಿ ಅಂತ ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ಎ ಕೆ ಜೈನ್, ತಾಲೂಕು ವಕೀಲರ ಸಂಘದ ಅಧ್ಯಕ್ಷರು ಮುಂಡರಗಿಯವರು ಮಾತನಾಡಿದರು. ಇನ್ನು ವಿದ್ಯಾರ್ಥಿಗಳಿಗೆ ಪುಷ್ಪ ಗೌರವದೊಂದಿಗೆ ಸ್ವಾಗತಿಸಲಾಯಿತು. ಪ್ರಥಮ ವರ್ಷಕ್ಕೆ ಪ್ರವೇಶ ಪಡೆದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭವನ್ನು ನಡೆಸಲಾಯಿತು ಹಾಗೂ ಉತ್ತಮ ಅಂಕ ಗಳಿಸಿದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯರು, ಉಪನ್ಯಾಸಕರು, ವಕೀಲರು, ಪೋಷಕರು, ವಿದ್ಯಾರ್ಥಿಗಳು, ಗುರು ಹಿರಿಯರು ಉಪಸ್ಥಿತರಿದ್ದರು. ವರದಿ ಮರಿಯಜ ಎಂಎಚ್ ಮುಂಡರಗಿ.
ಶ್ರೀ ಎಂ ಬಿ ಪಾಟೀಲ್ ಸ್ವತಂತ್ರ ಪದವಿ ಪೂರ್ವ
ಎಂ ಬಿ ಪಾಟೀಲ್ ಸ್ವತಂತ್ರ ಪದವಿ ಪೂರ್ವ
ಕಾಲೇಜಿನ ವಿದ್ಯಾರ್ಥಿಯಾಗಿದ್ದು,
ಕಾಲೇಜಿನ ವಿದ್ಯಾರ್ಥಿಯಾಗಿದ್ದು,
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ
ಸಾಲಿನ ಕಾಲೇಜು ಸಂಸತ್ತಿನ
ಕಾಲೇಜು ಸಂಸತ್ತಿನ ಮಂತ್ರಿಯಾಗಿ
ಮಂತ್ರಿಯಾಗಿ ನನಗೆ ವಹಿಸಿಕೊಟ್ಟ
ನನಗೆ ವಹಿಸಿಕೊಟ್ಟ ಕಾಲೇಜಿನ
ಕಾಲೇಜಿನ ಎಲ್ಲ ಕೆಲಸ
ಎಲ್ಲ ಕೆಲಸ ಕಾರ್ಯಗಳನ್ನು ಶ್ರದ್ಧೆ, ನಿಷ್ಠೆ, ಜವಾಬ್ದಾರಿ, ಪಾರದರ್ಶಕತೆ, ಸಹಕಾರ,
ಕಾರ್ಯಗಳನ್ನು ಶ್ರದ್ಧೆ, ನಿಷ್ಠೆ, ಜವಾಬ್ದಾರಿ, ಪಾರದರ್ಶಕತೆ, ಸಹಕಾರ, ಸತ್ಯಾಧಾರಿತವಾಗಿ
ಸತ್ಯಾಧಾರಿತವಾಗಿ ಪ್ರಾಮಾಣಿಕ
ಪ್ರಾಮಾಣಿಕ ಕಾರ್ಯನಿರ್ವಹಿಸುತ್ತೇನೆ.
ಕಾರ್ಯನಿರ್ವಹಿಸುತ್ತೇನೆ.
ಈ ಕಾಲೇಜಿನ ನೀತಿ ನಿಯಮಗಳಿಗೆ
ಈ ಕಾಲೇಜಿನ ನೀತಿ ನಿಯಮಗಳಿಗೆ ಬದ್ಧರಾಗಿ ಕಾಲೇಜಿನ
ಬದ್ಧರಾಗಿ ಕಾಲೇಜಿನ ಎಲ್ಲ ಚಟುವಟಿಕೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು
ಎಲ್ಲ ಚಟುವಟಿಕೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಸಕ್ರಿಯವಾಗಿ ಪಾಲ್ಗೊಳ್ಳಲು ಪ್ರೋತ್ಸಾಹಿಸುತ್ತೇನೆ.
ಸಕ್ರಿಯವಾಗಿ ಪಾಲ್ಗೊಳ್ಳಲು ಪ್ರೋತ್ಸಾಹಿಸುತ್ತೇನೆ. ಪ್ರಾಚಾರ್ಯರು, ಉಪನ್ಯಾಸಕರು, ಗುರು ಹಿರಿಯರು ಹಾಗೂ ಪಾಲಕ ಪೋಷಕರನ್ನು
ಪ್ರಾಚಾರ್ಯರು, ಉಪನ್ಯಾಸಕರು, ಗುರು ಹಿರಿಯರು ಹಾಗೂ ಪಾಲಕ ಪೋಷಕರನ್ನು
ಗೌರವದಿಂದ ಕಾಣುತ್ತೇನೆ.
ಗೌರವದಿಂದ ಕಾಣುತ್ತೇನೆ.
ಕಾಲೇಜು ಮತ್ತು ತಂದೆ ತಾಯಿಗೆ ಗೌರವ ತರುವಂತೆ
ಕಾಲೇಜು ಮತ್ತು ತಂದೆ ತಾಯಿಗೆ ಗೌರವ ತರುವಂತೆ
ಕಾರ್ಯ ಮಾಡುತ್ತೇನೆ ಎಂದು
ಕಾರ್ಯ ಮಾಡುತ್ತೇನೆಂದು ಪ್ರಮಾಣ ಮಾಡುತ್ತೇನೆ.
ಪ್ರಮಾಣ ಮಾಡುತ್ತೇನೆ.
ಶಾಲಾ ಸಂಸತ್ ಉದ್ಘಾಟನಾ ಸಮಾರಂಭ ಹಾಗೂ ಮಾನವ ಕಳ್ಳ ಸಾಗಣೆ ತಡೆಯಾಚರಣೆ, ಕಾನೂನು ಸಾಕ್ಷರತಾ ಕಾರ್ಯಕ್ರಮ, ಈ ಎಲ್ಲ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಮುದುಕೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಗಳಿಗೆ ವಂದಿಸಿ, ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡತಕ್ಕಂಥ ಹಿರಿಯ ದಿವಾನಿ ನ್ಯಾಯಾಧೀಶರಾದಂಥ ಭರತ್ ಯೋಗೇಶ್ವರವರೇ, ಶಾಲಾ ಸಂಸತ್ ಉದ್ಘಾಟನೆ ಮಾಡಿರ್ತಕ್ಕಂಥ ಶ್ರೀಮತಿ ಜ್ಯೋತಿ ಬಾಗಿಲ್ಕರ್ ಅವರೇ, ನಮ್ಮ ಮುಂಡರಗಿ ವಕೀಲರ ಸಂಘದ ಅಧ್ಯಕ್ಷರಾದಂಥ ಶ್ರೀ ಸುರೇಶ್ ಅವರೇ, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಪಾಲಕರೇ, ಮಾತೆಯರೇ, ಮಹನೀಯರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ವಕೀಲರೇ, ವಕೀಲ್ ಮಾತೆಯರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಇಷ್ಟೊತ್ತನಕ ನಿಮ್ಮ ಸಾಹೇಬರು ಹೇಳಿದ್ರು, ಮಾತಾಡಿದ್ರು, ನಮಗೆ ಗುರ್ತೇ ಇಲ್ಲ. ಏನು ಇನ್ಸ್ಟಾಗ್ರಾಮ್ ಪ್ರೋಗ್ರಾಮ್ ಎಲ್ಲ ನಮಗೆ ಗುರ್ತೇ ಇಲ್ಲ. ಈಗ ಹುಡ್ಕೊಂಬಂದಿವೆಲ್ಲ ಮೊಬೈಲ್ ಬಂದ ಮೇಲೆ.
ಮುಖ್ಯಮಂತ್ರಿಗಳೇ, ಅಧ್ಯಕ್ಷತೆ ವಹಿಸಿಕೊಂಡ ಎಸ್ ಎಸ್ ಪಾಟೀಲ್ ಅವರೇ, ಸಹೋದರಿ ನ್ಯಾಯಾಧೀಶ ಜ್ಯೋತಿ ಅವರೇ, ಪ್ರಾಂಶುಪಾಲರೇ ಹಾಗೂ ನಮ್ಮ ಉದ್ಘಾಟನೆ ಹಾಗೂ ಮಾನವ ಕಳ್ಳ ಮಾನವ ಕಳ್ಳ ಸಾಗಣೆ ತಡೆ ದಿನಾಚರಣೆ. ಸೊ ಸಂಸತ್ ಬಗ್ಗೆ ನಿಮಗೆ ಈಗ ಆಲ್ರೆಡಿ ಎಲ್ಲ ಗೊತ್ತಿದೆ, ನಾವು ನೋಡ್ತಾ ಇದ್ದೀವಿ. ಅದಕ್ಕೂ ಮೊದಲು ಮಾನವ ಕಳ್ಳ ಸಾಗಣೆ ದಿನ ತಡೆ ದಿನ ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಸಮಾಜ ಎಲ್ಲಿಗೆ ಬಂದಿದೆ ಅಂತ ಹೇಳಿ ನಾವು ಒಂದ್ಸರಿ ಅವಲೋಕನ ಮಾಡಬೇಕು. ಸಮಾಜವಾಗಿ ನಾವು ಸೋತಿದ್ದೇವೆ ಅನ್ಸುತ್ತೆ.
ಹಾಗಾಗಿ ಎಲ್ಲರೂ ಎಲ್ಲ ಈಗ ಏನು ವಿವೇಕಾನಂದ ಹೇಳಿದ ಒಂದು ಮಾತು ನೆನಪು ಬರುತ್ತೆ. ವಿವೇಕಾನಂದ ಗೊತ್ತಲ್ಲ ಎಲ್ಲರಿಗೂ, ಹುಡುಗರಿದ್ದೀರಿ ಇಲ್ಲಿ. ಹಾಂ, ವಿವೇಕಾನಂದ ಹೇಳಿದ ಒಂದು ಮಾತು ನೆನಪು ಬರುತ್ತೆ. Give me ten youth, ten youngsters, I will build, ಏನೋ form a nation, strongest nation ಅಂತ. ಹತ್ತು ಯುವಕರನ್ನು ಕೊಡ್ರಿ ನನಗೆ, ಒಳ್ಳೆ ಸಮಾಜ ಕಟ್ಟಿ ತೋರಿಸ್ತೀನಿ ಅಂತ ಹೇಳಿ ಹೇಳ್ತಾರೆ. ಹಂಗೆ ಯಾಕೆ ಅಂದರೆ ಈ ಅಕ್ರಮಗಳು ಎಲ್ಲಾಗುತ್ತೆ ಅನ್ನೋದು ಮೊದಲು ಗೊತ್ತಾಗೋದೇ ನಿಮ್ಮ ಹುಡುಗರುಗಳಿಗೆ. ಹೌದು, ನಿಮ್ಮ ಹುಡುಗರು ಏನಿದ್ರೆ ನೀವು ನಿಮ್ಮ ಸಂಘ ಏನಿದೆ ಅದ್ರಲ್ಲಿ ಫಸ್ಟ್ ಗೊತ್ತಾಗೋದೇ ನಿಮಗೆ. ಸೊ ಆದ್ರಿಂದ ನೀವು.
ವಿದ್ಯಾರ್ಥಿನಿಗಳಿಗೆ ವಿದ್ಯಾರ್ಥಿಗಳಿಗೆ ನಮಸ್ಕರಿಸ್ತಾ ಈ ದಿನ ಎರಡು ಉದ್ದೇಶಗಳನ್ನ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈಗಾಗಲೇ ಸಾಹೇಬರು ಮಾತಾಡಿದ್ದಾರೆ, ಮಾನವ ಕಳ್ಳ ಸಾಗಾಟನೆ ಬಗ್ಗೆ ಏನೇನು ಏನೇನು ನಿನ್ನೆ ಜುಲೈ ಥರ್ಟಿಯತ್ಗೆ ಏನು ಮಾನವ ಕಳ್ಳ ಸಾಗಾಣಿಕೆ ವಿರೋಧ ದಿನ ಅಂತ ಹೇಳಿ ಆಚರಣೆ ಮಾಡಲಾಗಿತ್ತು, ಆಚರಣೆ ಮಾಡಲಾಗ್ತದೆ. ಅದ್ರ ಪ್ರಯುಕ್ತ ನಾವು ಇದು ಇವತ್ತು ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕು ಅಂತ ಹೇಳಿ ನಿಮ್ಮ ಈ ಒಂದು ಕಾಲೇಜಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥ ಹಮ್ಮಿಕೊಂಡಿರುವಂಥದ್ದು. ಏನೇ ಮಾನವ ಕಳ್ಳ ಸಾಗಾಣಿಕೆ ಅಂತಂತಂದ್ರೆ ಈ ಪ್ರಾಣಿಗಳನ್ನ ಹೆಂಗೆ ಸಾಗಾಟನೆ ಮಾಡ್ತಾರಲ್ಲ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ, ಹಂಗೆ ಮಾನವರನ್ನ ಸಾಗಾಟನೆ ಮಾಡುವಂಥದ್ದು. ಅದು ಏನು ಮಾಡ್ಲಿಕ್ಕೆ ಎರಡು ಥರ ಮಾನವರನ್ನ ಬಳಸ್ತಾರೆ. ಯಾವ ಥರ ಅಂತಂದರೆ ಒಂದು ಅವ್ರ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡುವಂಥದ್ದು ಮತ್ತು ಅವ್ರ ಮೇಲೆ ದೈಹಿಕ ದೌರ್ಜನ್ಯ ಮಾಡುವಂಥದ್ದು. ಎರಡು ಥರ ಮಾನವ ಕಳ್ಳ ಸಾಗಾಟನೆ ಮಾಡ್ಲಿಕ್ಕಿರುವಂಥ ಮೂಲ ಉದ್ದೇಶಗಳು. ಹಾಗಿದ್ರೆ ನಮ್ಮ ಪಾತ್ರ ಏನು, ನಮಗೆ ಯಾಕೆ ಹೇಳಿಕ್ ಬಂದರು? ಆಯಿತು, ಕಳ್ತನ ಮಾಡ್ತಾರೆ, ಮಾನವರನ್ನ ಕಳ್ತನ ಮಾಡ್ತಾರೆ, ಪ್ರಾಣಿ ಥರ ನಡೆಸ್ಕೊಳ್ತಾರೆ, ಅವ್ರ ಮೇಲೆ ಶೋಷಣೆ ಮಾಡ್ತಾರೆ, ಸರಿ, ನಮ್ಮದೇನು ಈ ಪಾತ್ರ ಇದರಲ್ಲಿ ಅಂತಂತಂದರೆ ನೀವು ಸಾರ್ವಜನಿಕರಾಗಿ ಈ ಭಾರತದ ಒಂದು ಪ್ರಜೆಗಳಾಗಿ ನಿಮ್ಮ ಕರ್ತವ್ಯನ ನೀವು ಎಲ್ಲಾದರೂ ನಿಭಾಯಿಸಬೇಕು, ನಿರ್ವಹಿಸಬೇಕು ಅಂತಂದ್ರೆ ಇಂತಹ ಒಂದು ಏನು ಅಪಾರ್ಚುನಿಟಿನ ಯೂಸ್ ಮಾಡಿಕೊಂಡು ಅಂಥ ಯಾರು ದೌರ್ಜನ್ಯಕ್ಕೆ ಒಳಗಾಗ್ತಾರೋ ಅಂಥವ್ರ ವಿರು ಅಂಥವ್ರನ್ನ ಪೋಷಿಸ್ಲಿಕ್ಕೆ, ಅವರು ಅವ್ರ ವಿರುದ್ಧ ಏನಾಗ್ಲಿಕ್ಕತ್ತದ ಆ ಶೋಷಣೆ ತಡೆಗಟ್ಟಲಿಕ್ಕೆ ನಿಮ್ಮ ಕಡೆಯಿಂದ ಏನೇನಾಗ್ತದ, ಏನೇನು ಮಾಡ್ಬೋದು ಅನ್ನೋದನ್ನು ಈ ದಿನ ನಾವು ತಿಳಿಸ್ತೇವೆ ಇಲ್ಲಿ. ಈಗ ಮಕ್ಕಳ ವಿರುದ್ಧ ಏನಾದರೂ ಮಕ್ಕಳನ್ನ ಕಳ್ಳ ಸಾಗಾಟನೆ ಮಾಡಿದ್ರಪ್ಪ, ನಿಮ್ಗೆ ಗೊತ್ತಾಯ್ತು ಮಕ್ಕಳನ್ನ ಕಳ್ತನ ಮಾಡಿದ್ದಾರೆ, ಕಿಡ್ನಾಪ್ ಮಾಡಿ ಹೆಣ್ಮಕ್ಳಾಗಿದ್ರೆ ವೇಶ್ಯಾವಾಟಿಕೆಗೆ ಹಾಕುವಂಥದ್ದು. ಈಗ ಗಂಡ್ಮಕ್ಳಿಗೆ ಕಳ್ತನ ಮಾಡ್ಕೊಂಡು ಹೋದ್ರಂದ್ರೆ ಸಿಟಿ ಲೆವೆಲಲ್ಲಿ ಎಲ್ಲ ಅವ್ರನ್ನ ಲೇಬರರ್ಸ್ ಆಗಿ ಯೂಸ್ ಮಾಡುವಂಥದ್ದು, ಅವರಿಗೆ ಪೇಮೆಂಟ್ ಕೊಡೋದಿಲ್ಲ, ಆಮೇಲೆ ಹೆಣ್ಮಕ್ಳ ಲೈಫ್ ಹಾಳು ಮಾಡುವಂಥದ್ದು. ಈ ಥರ ಎಲ್ಲ ನಿಮಗೆ ಕಂಡು ಬಂದಾಗ ನೀವೇನು ಮಾಡಬೇಕು, ಮಕ್ಕಳಿಗಾದಂಥ ಮಕ್ಕಳನ್ನ ಕಳ್ತನ ಮಾಡಿದ್ದಾರೆ ಅಂತ ನಿಮಗೆ ಗೊತ್ತಾದರೆ ಒಂದು ಟೋಲ್ ಫ್ರೀ ನಂಬರ್ ಇದೆ, ಟೆನ್ ನೈನ್ ಏಟ್ ಅಂತ ಹೇಳಿ. ಟೆನ್ ನೈನ್ ಏಟ್ ಈ ನಂಬರ್ಗೆ ಕಾಲ್ ಮಾಡಿದ್ರೆ.
ಏನೈತಿ ಇಲ್ಲಿ ಕೋರ್ಟು ನಿರ್ಮಾಣ ಮಾಡಿ ಏನೈತಿ ಓಪನಿಂಗು ಮಾಡಿಸಿದ್ರು. ನಮ್ಮ ನ್ಯಾಯಾಲಯಕ್ಕೂ ದೊಡ್ಡ ಕೊಡುಗೆ ಕೊಟ್ಟಾರ. ಆಮೇಲೆ ಈ ನಮ್ಮ ಏರಿಯಾದೊಳಗೆ ಏನೈತಿ ಸಕ್ಕರೆ ಫ್ಯಾಕ್ಟ್ರಿ, ಇನ್ನೂ ಅನೇಕ ಸಾಕಷ್ಟು ಏನೈತಿ ಅಭಿವೃದ್ಧಿ ಕೆಲಸ ಮಾಡ್ಯಾರ. ಇಷ್ಟು ಜನ ಹಿಂದೆ ಶಾಸಕರಾಗಿ ಹೋಗಿದ್ದವರು ಸಹಿತ ಯಾರೂ ಮಾಡಿಲ್ಲ.
ಅಂತ ಒಂದು ಅಭಿವೃದ್ಧಿಯನ್ನು ನಾವು ಮುಂಡರಗಿ ತಾಲೂಕಿಗೆ ಮಾಡಿದವರಿದ್ದಾರೆ. ಅದೇ ರೀತಿ ಒಳಗೆ ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡೋದಂದ್ರೆ ಕಳ್ಳ ಸಾಗಾಣಿಕೆ ತಡೆಗಟ್ಟುವುದು. ಈ ಕಳ್ಳ ಸಾಗಾಣಿಕೆ ತಡೆಗಟ್ಟೋದಪ್ಪ ಅಂದರೆ ಈಗ ಬೇರೆ ದೇಶಕ್ಕೆ ಬಿಡ್ರಿ, ನಮ್ಮ ದೇಶದಾಗ ಬೇರೆ ಬೇರೆ ರಾಜ್ಯಕ್ಕೆ ಇಲ್ಲಿ ಮಂದಿ ಹೋಗಿರ್ತಾರೆ, ಎಲ್ಲರಿಗೂ ಗೊತ್ತಿರ್ತೈತಿ, ಎಲ್ಲರೂ ಸುಮ್ಮನೆ ಇರ್ತೀರಿ. ಯಾಕಪ್ಪ? ಹಣದ ಆಸೆಗಾಗಿ ಏನೈತಿ ಯಾವ್ಯಾವುದೋ ರೀತಿ ಏನೈತಿ ಕಳ್ಳ ಸಾಗಾಣಿಕೆ ಮಾಡ್ತಾರೆ. ಬರೀ ಹೆಣ್ಮಕ್ಳು ಅಷ್ಟೇ ಅಲ್ಲ, ಗಂಡು ಮಕ್ಕಳು ಕಳ್ಳ ಸಾಗಾಣಿಕೆ ಮಾಡ್ತಾರೆ. ಈಗ ನೋಡಿರಿ, ಬೇರೆ ದೇಶ, ಈಗ ಚೀನಾದವರು ಏನೈತಿ ಆ ಪಾಕಿಸ್ತಾನದವ್ರು ಎಲ್ಲ ಮಹಿಳೆಯರನ್ನ ಚೀನಾಕ್ಕೆ ಕರ್ಕೊಂಡು ಹೊಂಟ್ಬಿಟ್ರು. ಯಾಕಂದರೆ ಮಹಿಳೆಯರ ಸಂಖ್ಯೆ ಕಡಿಮೆ. ಆಮೇಲೆ ಇಂಥ ಒಂದು ಯಾವುದೋ ಒಂದು ನಮ್ಮ ಪ್ರದೇಶದೊಳಗೂ ಏನೋ ಅಂಥವು ಆಗ್ತಿರ್ತವೆ ಅಂದ್ರೆ ಅವನ್ನೇನೈತಿ ನಮ್ಮ ಸಾಹೇಬ್ರು ಈಗ ಹೇಳಿದರು, ಇಂಥ ಒಂದು ನಂಬರ್ ನೆನ್ಪಿಟ್ಕೋರಿ, ಅದಕ್ಕೇನೈತಿ ಫೋನ್ ಹಚ್ಚಿರಿ ಅಂತ ಹೇಳಿ. ಅದಕ್ಕೆ ಏನೈತಿ ನಾವೆಲ್ಲ ಜಾಗೃತರಾಗಬೇಕು. ಜಾಗೃತರಾಗಿ ಏನೈತಿ ಇಂಥ ಒಂದು ಮಾನವ ಕಳ್ಳ ಸಾಗಾಣಿಕೆ, ಮಕ್ಕಳು ಇರಲಿ, ಮಹಿಳೆ ಇರಲಿ, ಪುರುಷರಿರಲಿ, ಅವ್ರು ಏನೈತಿ ಇಂಥ ಒಂದು ಸಾಗಾಣಿಕೆನ ತಡೆಗಟ್ಟಬೇಕು. ಏನೈತಿ ನಮ್ಮ ಒಂದು ಏನೈತಿ ಸ್ವಾಭಿಮಾನ, ನಮ್ಮ ಒಂದು ಏನೈತಿ ನಮ್ಮ ಏರಿಯಾದವರು, ನಮ್ಮ ಜನರು ಏನೈತಿ ಯಾವುದೇ ಅಂಥ ಒಂದು ಏನೈತಿ ಅವಘಡಕ್ಕೆ ಏನೈತಿ ಯಾವುದೇ ಒಂದು ಕೆಟ್ಟ ಪರಿಸ್ಥಿತಿಗೆ ಒಳಗಾಗಬಾರ್ದು. ಏನೈತಿ ಅಂಥ ಒಂದು ಸಾಗಾಣಿಕೆಯನ್ನು ತಡಿಬೇಕು ಅಂತೇಳಿ ಜನರಲ್ಲಿ ಎಚ್ಚರಿಕೆ ಮಾಡ್ಬೇಕಂತೇಳಿ ಈ ಒಂದು ನಮ್ಮ ತಾಲೂಕಾ ಕಾನೂನು ಸಮಿತಿಯಿಂದ ಈ ಫಂಕ್ಷನ್ ಹಮ್ಮಿಕೊಂಡಿದ್ದು. ಈ ಫಂಕ್ಷನ್ಗೆ ಎಲ್ಲರೂ ತಮ್ಮ ಸಹಕಾರ ನೀಡಿ ಎಲ್ಲ ರೀತಿ ನಮಗೆ ಇಲ್ಲಿ ನಮ್ಮ ಸಾಹೇಬರಿಗೆ ಎಲ್ಲರಿಗೂ ಒಂದು ಸನ್ಮಾನವನ್ನು ಕೊಟ್ಟಿದ್ದು ಎಲ್ಲರಿಗೂ ಧನ್ಯವಾದ ತಿಳಿಸಿ. ನಾನು.